ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಏನಿಲ್ಲ, ಈಗ ಫುಲ್ ಟ್ರೆಂಡಿಂಗ್ನಾಗಿರುವುದೇನಪ್ಪ ಅಂತಂದ್ರ ಅಂಬಾನಿ ಅವರ ಮಗನ ಪ್ರೀ ವೆಡ್ಡಿಂಗು. ಅದು ಜಗತ್ತಿನ ಅತಿ ದೊಡ್ಡ ಕ್ರೂಸ್ ಹಡಗಿನೊಳಗ. ಆ ಕ್ರೂಸ್ ಹೆಂಗೈತಿ, ಅದ್ರ ಒಳಗೆ ಹೆಂಗೈತಿ, ಎಲ್ಲ ಈ ವಿಡಿಯೋನಾಗ ತೋರಿಸ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಜಗತ್ತಿನ ಶ್ರೀಮಂತ ವ್ಯಕ್ತಿಯಾದ ಅಂಬಾನಿ ಅವರ ಮಗನ ವೆಡ್ಡಿಂಗಿಗೆ ಇದೇ ಕ್ರೂಸನ್ನು ಅವರು ಬುಕ್ ಮಾಡ್ಯಾರ. ಇದರ ಹೆಸರು ಸೆಲೆಬ್ರಿಟಿ ಆಸೆಂಟು. ಇದನ್ನ ಫ್ರಾನ್ಸ್ನಾಗ ಕಟ್ಟಾರ, 2023ನಾಗ ಕಟ್ಟಾರ. ಹೊತ್ತು ಹೊಸ ಶಿಪ್ ನೋಡ್ರಿ. ಈ ಶಿಪ್ಪನ್ನು ಕಟ್ಟಾಕ ಬರೋಬ್ಬರಿ 8,000 ಕೋಟಿ ರೂಪಾಯಿ ತಗೊಂಡಾರ. ಈ ಶಿಪ್ನಾಗ ಬರೋಬ್ಬರಿ 3,000 ಜನ ಪ್ಯಾಸೆಂಜರ್ಸು ಇರ್ಬೋದು. ಬಟ್ ಅವ್ರ ವೆಡ್ಡಿಂಗಿಗೆ 800 ಜನನ ಫುಲ್ ಬಾಲಿವುಡ್ ಬುಕ್ ಮಾಡಿಬಿಟ್ಟಾರ. ಈ ಶಿಪ್ ಮುಳುಗ್ತಪ್ಪ ಅಂತಂದ್ರೆ ಇಡೀ ಬಾಲಿವುಡ್ ಮುಳುಗಿದೆ ಅಂತ ಸ್ವಲ್ಪ ಜನ ಕಮೆಂಟ್ ಹಾಕಾಕತ್ ಬಿಟ್ಟಿದ್ರು. ನೋಡ್ತಿರ್ಬೋದು, ಈ ಶಿಪ್ಪದ ಉದ್ದ ಎಷ್ಟೈತಪ್ಪ ಅಂತಂದ್ರೆ 327 ಮೀಟರ್ ಐತಿ. ನೋಡ್ತಿರ್ಬೋದು ನೋಡ್ರಿ, ಏನು ಬೇಕು ನಿಮಗೆ? ಥರ್ಮಲ್ ಸ್ಪಾ ಆಗಲಿ, ಮತ್ತು ಜಿಮ್ ಆಗಲಿ, ನಿಮಗೆ ರೆಸ್ಟೋರೆಂಟ್ಸ್ ಆಗಲಿ, ಎಲ್ಲ ಒಂದು 32 ರೆಸ್ಟೋರೆಂಟ್ಸ್ ಅದಾವ್ರಿ ಇದ್ರನಾಗ. ಏನು ಎಲ್ಲ ಐತಿ ಈ ಶಿಪ್ನಾಗ. ನೋಡ್ತಿರ್ಬೋದು, ಈ ಶಿಪ್ನಾಗ ನೀವು ಏನಾದರೂ ಪ್ರವಾಸಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ 2ರಿಂದ 5 ಲಕ್ಷ ರೂಪಾಯಿ 7 ದಿವ್ಸಕ್ಕೆ ಬೇಕಾಗುತ್ತಾಗ ನೋಡ್ರಿ. ನೀವು ನೋಡ್ಲಿ ಅಂತಂದು ತೋರ್ಸಾಕತ್ತೀನಿ. ಇದರ Celebrity Ascent one of the best ship ಅಂತ ಹೇಳ್ಬೋದು. ಹೆಂಗೈತಂತ ಕಮೆಂಟ್ ಹಾಕಿಬಿಡ್ರಿ. ನಮಸ್ಕಾರ.